ಕೇಳುಗರಿಗೆಲ್ಲ ಇಂದಿನ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳೋಣ ವಚನ ಚಳುವಳಿಯಲ್ಲಿ ಬರುವ ಲಿಂಗ ಸಮಾನತೆ ಮತ್ತು ಅಕ್ಕಮಹಾದೇವಿ ಈ ಕುರಿತು ಮಾತನಾಡುತ್ತಾರೆ ಉಪನ್ಯಾಸಕರಾದ ರವಿ ಆರ್ಎನ್.
ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಭಾಷೆಯು ಕೊಟ್ಟ ಅಮೂಲ್ಯ ಕಾಣಿಕೆ ವಚನ ಸಾಹಿತ್ಯ. ಅದು ಬದಲಾಗದ ಸಮಾಜವೊಂದನ್ನು ಬದಲಿಸಲು ಹೊರಟ ಒಂದು ಜನಾಂದೋಲನದ ಸಂಸ್ಕೃತಿಯಾಗಿದೆ. ಸಾಮಾಜಿಕವಾಗಿ ಹಲವಾರು ಶತಮಾನಗಳಿಂದ ಜಡ್ಡುಗಟ್ಟಿದ್ದ ವ್ಯವಸ್ಥೆಯೊಂದನ್ನು ವಚನಾಂದೋಲನವು ಪರಿವರ್ತಿಸಲು ಪ್ರಯತ್ನಿಸಿತು. ಇಂತಹ ಪರಿವರ್ತನೆಯು ಬಸವಣ್ಣನವರ ನೇತೃತ್ವದಲ್ಲಿ ನಡೆಯಿತು. ಸಾಮಾಜಿಕ ಸಮಾನತೆ, ಸ್ತ್ರೀ ಪುರುಷ ಸಮಾನತೆ, ಕಾಯಕ ಗೌರವ ಮುಂತಾದ ಮೌಲ್ಯಗಳ ಮೂಲಕ ಸಾಮಾಜಿಕ ಬದಲಾವಣೆಗೆ ವಚನಕಾರರು ಪ್ರಯತ್ನಿಸಿದರು. ಇಂತಹ ಪ್ರಯತ್ನಕ್ಕೆ ವಚನಕಾರರು ಆಯ್ಕೆ ಮಾಡಿದ್ದು ಹಾಡಿದರೆ ಪದ್ಯವಾಗುವ, ಓದಿದರೆ ಗದ್ಯವಾಗುವ ವಚನಗಳೆಂಬ ಸರಳ ರೂಪವನ್ನು. ವಚನ ಸಾಹಿತ್ಯವು ಸರ್ವಸಮತೆಯನ್ನು ಸಾರಿದುದರಿಂದ ಎಲ್ಲ ಜಾತಿ, ಮತ, ಪಂಥದವರು ತಾವು ಉದ್ಧಾರವಾಗುವುದಕ್ಕೆ ಮಾತ್ರವಲ್ಲದೆ ಇತರರನ್ನು ಉದ್ಧರಿಸಲು ಶಕ್ತರಾದರು. ಅಧ್ಯಾತ್ಮ ಜ್ಞಾನಕ್ಕೆ ಅನರ್ಹರೆಂದು ಭಾವಿಸಲಾಗಿದ್ದ ಸ್ತ್ರೀಯರು ಈ ಉದ್ಧಾರ ಕಾರ್ಯದಲ್ಲಿ ಪಾಲುದಾರರಾದುದು ಈ ನಾಡಿನ ಪುಣ್ಯ. 30ಕ್ಕೂ ಹೆಚ್ಚಿನ ಸಂಖ್ಯೆಯ ವಿವಿಧ ವೃತ್ತಿಯ ಗಣ್ಯ ವಚನಕಾರ್ತಿಯರು ಈ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದು ಅಂದಿನ ಸ್ತ್ರೀ ಜೀವನಕ್ಕೆ ಹಿಡಿದ ಕನ್ನಡಿಯಾಗಿದೆ. ವಚನ ಸಾಹಿತ್ಯ ನಿರೀಕ್ಷಿಸಿದ ಸಾಮಾಜಿಕ ಪರಿವರ್ತನೆಯ ಕನಸನ್ನು ಮೊದಲು ಸಾಕಾರಗೊಳಿಸಿದ ಉಜ್ವಲ ಸ್ತ್ರೀ ವ್ಯಕ್ತಿತ್ವವೆಂದರೆ ಅದು ಅಕ್ಕಮಹಾದೇವಿ. ವಚನಕಾರರಲ್ಲಿ ಬಸವಣ್ಣನವರು ಅಗ್ರಗಣ್ಯರಾಗಿರುವಂತೆ ವಚನಕಾರ್ತಿಯರಲ್ಲಿ ಅಕ್ಕಮಹಾದೇವಿ ಅಗ್ರಗಣ್ಯೆ. ಅಕ್ಕಮಹಾದೇವಿಯು ಕನ್ನಡದ ಸ್ತ್ರೀಯಾತ್ಮಕ ಅಭಿವ್ಯಕ್ತಿಯ ಅತ್ಯಂತ ಸಮರ್ಥ ಪ್ರತಿನಿಧಿಯೂ ಹೌದು. ಶಿವಮೊಗ್ಗ ಜಿಲ್ಲೆಯ ಉಡುತಡಿಯವಳಾದ ಮಹಾದೇವಿ ಬಾಲ್ಯದಲ್ಲಿಯೇ ಶಿವಭಕ್ತಿಯನ್ನು ಬೆಳೆಸಿಕೊಂಡ ಸಾಧ್ವಿ. ಅಕ್ಕಮಹಾದೇವಿಯ ಸೌಂದರ್ಯ ಉಡುತಡಿಯ ರಾಜನಾದ ಕೌಶಿಕನ ಕಣ್ಣಿಗೆ ಬಿದ್ದು ಆತನನ್ನು ವಲ್ಲದ ಮನದಿಂದ ಮದುವೆಯಾಗುವುದು ಆಕೆಯ ಬದುಕಿನ ಪ್ರಮುಖ ಘಟ್ಟ. ಸ್ವಾಭಿಮಾನಿಯಾದ ಆಕೆ ರಾಜನನ್ನು ತ್ಯಜಿಸಿ ವಲ್ಲದ ವಿವಾಹ ಬಂಧನದಿಂದ ಮುಕ್ತಿ ಪಡೆದುದು ಆಧುನಿಕ ಸ್ತ್ರೀವಾದದ ತಾತ್ವಿಕತೆಯನ್ನು ನಮ್ಮೆದುರು ಅನಾವರಣಗೊಳಿಸುತ್ತದೆ. ಅಕ್ಕಮಹಾದೇವಿ ಸ್ತ್ರೀ ಶೋಷಣೆಯನ್ನು ಧಿಕ್ಕರಿಸಿ ಪುರುಷ ಪ್ರಧಾನ ವ್ಯವಸ್ಥೆಗೆ ಚಾಟಿ ಬೀಸಿದ ಧೈರ್ಯವಂತೆ. ಏಕೆಂದರೆ ಸಾಮಾನ್ಯ ಹೆಣ್ಣುಮಗಳು ಬಲವಂತದಿಂದ ಕೈಹಿಡಿದ ಗಂಡನೊಬ್ಬನನ್ನು, ಅದರಲ್ಲೂ ರಾಜನೊಬ್ಬನನ್ನು ತಿರಸ್ಕರಿಸಿ ಅನುಭಾವಿಯಾಗಲು ಹೊರಟದ್ದು ಸಾಮಾನ್ಯ ಸಂಗತಿಯಲ್ಲ. ಅಕ್ಕಮಹಾದೇವಿ ವೈಚಾರಿಕ ಸ್ವಾತಂತ್ರ್ಯದ ಮಹಿಳೆ. ಸಂಸಾರ ಮತ್ತು ವಿಚಾರ ಸ್ವಾತಂತ್ರ್ಯದ ಎರಡು ಆಯ್ಕೆಗಳು ಅವಳ ಮುಂದೆ ಎದುರಾದಾಗ ಆಕೆ ವಿಚಾರ ಸ್ವಾತಂತ್ರ್ಯವನ್ನು ಆಯ್ದುಕೊಂಡುದು ಲೋಕದ ಇತಿಹಾಸದಲ್ಲಿಯೇ ಅಪರೂಪದ ಘಟನೆಯಾಗಿದೆ. ಅಕ್ಕಮಹಾದೇವಿಯ ಈ ಚಿಂತನೆಯು ಭಾರತೀಯ ಸಮಾಜವು ಬಹಳ ಹಿಂದಿನಿಂದಲೂ ಪೋಷಿಸಿಕೊಂಡು ಬಂದಿದ್ದ ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಮತ್ತು ಅಪುತ್ರಸ್ಯ ಗತಿರ್ನಾಸ್ತಿ ಎಂಬ ಮಾತುಗಳಿಗೆ ಕೊಟ್ಟ ದೊಡ್ಡ ಪೆಟ್ಟಂತೆ ಕಾಣುತ್ತದೆ. ಭಾರತೀಯ ಸಮಾಜದಲ್ಲಿ ಮಹಿಳೆಯು ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ ಮಾತ್ರ ಬದುಕುವ ಜೀವನ ಕ್ರಮ ಮೊದಲಿದ್ದು, ಮನೆ, ಕುಟುಂಬ, ಧಾರ್ಮಿಕ ಆಚರಣೆಗಳಿಗಾಗಿ ಮಾತ್ರ ಬದುಕು ಮೀಸಲಾಗಿದ್ದನ್ನು ತಿರಸ್ಕರಿಸಿ ತನ್ನಿಚ್ಛೆಯಂತೆ ಬದುಕುವ ನಿರ್ಧಾರ ಮಾಡಿದ ಗಟ್ಟಿಗಿತ್ತಿಯಾಗಿ ಅಕ್ಕಮಹಾದೇವಿ ತೋರುತ್ತಾಳೆ. ಸ್ವಾತಂತ್ರ್ಯ ಮತ್ತು ಸಮಾನತೆಗಾಗಿ ಹಂಬಲಿಸಿ ಅಕ್ಕಮಹಾದೇವಿಯು ಮಾಡಿದ ಕೌಟುಂಬಿಕ ಬಂಡಾಯವು ಸ್ತ್ರೀವಾದಿ ನೆಲೆಯ ದಿಗ್ದರ್ಶನವನ್ನು ಮಾಡಿಸುತ್ತದೆ. ಆದ್ದರಿಂದ ಅಕ್ಕಮಹಾದೇವಿಯು ಸ್ತ್ರೀ ಜಗತ್ತಿನ ತಲ್ಲಣಗಳಿಗೆ ಧ್ವನಿಯಾಗಿ ನಿಲ್ಲುವುದರೊಂದಿಗೆ ಹೆಣ್ಣನ್ನು ಕೇವಲ ದೇಹವಾಗಿ ಕಾಣುತ್ತಾ ಅವಳ ವ್ಯಕ್ತಿತ್ವದ ಇತರ ಆಯಾಮಗಳನ್ನು ಅಲ್ಲಗಳೆಯುತ್ತಾ ಸಾಗಿದ್ದ ಚರಿತ್ರೆಗೆ ಅಕ್ಕನ ಬದುಕು ಒಂದು ಉತ್ತರವಾಗಿದೆ. ಅದುವರೆಗೆ ಸಮಾಜಕ್ಕೆ ಅಷ್ಟೇನು ಪರಿಚಿತವಲ್ಲದ ಸ್ತ್ರೀ ಬದುಕಿನ ಒಂದು ನೂತನ ಆಯಾಮವನ್ನು ಸ್ಥಾಪಿಸುವಲ್ಲಿ ಅಕ್ಕನ ಸತತ ಪ್ರಯತ್ನವಿದೆ. ಅಕ್ಕಮಹಾದೇವಿಯು ಅಧ್ಯಾತ್ಮ ಜ್ಞಾನವನ್ನು ಅರಸಿ ಶಿವಶರಣರ ಕೈಲಾಸದಂತೆ ಇದ್ದ ಕಲ್ಯಾಣಕ್ಕೆ ಹೊರಟದ್ದು ಅವಳ ಬದುಕಿನ ಪ್ರಮುಖ ತಿರುವು. ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿಗೆ ಸಿಕ್ಕ ಗೌರವ ಅನನ್ಯವಾದುದು. ಆಕೆಯ ದೃಢ ಭಕ್ತಿಯನ್ನು ಕಂಡ ಶರಣರು ಆಕೆಯನ್ನು ಅನುಭವ ಮಂಟಪದ ಪ್ರಮುಖ ಸದಸ್ಯಳನ್ನಾಗಿ ಪರಿಗಣಿಸಿ ಗೌರವಿಸಿದರು. ಲೌಕಿಕ ಬದುಕಿನ ಗಂಡನನ್ನು ತಿರಸ್ಕರಿಸಿ ತನ್ನ ಇಷ್ಟದೈವವಾದ ಚನ್ನಮಲ್ಲಿಕಾರ್ಜುನನನ್ನೇ ತನ್ನ ಪತಿಯನ್ನಾಗಿ ಸ್ವೀಕರಿಸಿ ಶರಣಸತಿ ಲಿಂಗಪತಿ ಭಾವದ ಸಂದೇಶವನ್ನು ಸಾರಿ ಚನ್ನಮಲ್ಲಿಕಾರ್ಜುನನಲ್ಲದೆ ಮಿಕ್ಕಿಹ ಪುರುಷರನೆಗೆ ಸಹೋದರರು ಎಂಬ ಧೈರ್ಯವನ್ನು ತಾಳುತ್ತಾಳೆ. ಅಕ್ಕಮಹಾದೇವಿಯ ವ್ಯಕ್ತಿತ್ವವು ಆಕೆಯ ವಚನಗಳ ಮೂಲಕವೇ ಅನಾವರಣಗೊಂಡಿದೆ. ಆಕೆಯ ವಚನಗಳು ಸಂಸಾರದ ನೆಲೆ ಮತ್ತು ಅಧ್ಯಾತ್ಮದ ನೆಲೆ ಎರಡರಲ್ಲೂ ಅಭಿವ್ಯಕ್ತಗೊಂಡಿವೆ. ಆಕೆಯ ವಚನಗಳು ಸಂಸಾರದ ನೆಲೆಯಲ್ಲಿ ಅಧ್ಯಾತ್ಮದ ಸಂವಾದವನ್ನು, ಅಧ್ಯಾತ್ಮದ ನೆಲೆಯಲ್ಲಿ ಸಂಸಾರದ ಪುನರಾವಲೋಕನವನ್ನು ನಮಗೆ ಕಟ್ಟಿಕೊಟ್ಟಿವೆ. ಅಕ್ಕನ ಅನೇಕ ವಚನಗಳು ಭಾವಗೀತೆಯ ಸ್ವರೂಪವನ್ನು ಪಡೆದಿವೆ. ನಿಜಕ್ಕೂ ಅಕ್ಕ ಆ ಕಾಲಘಟ್ಟದ ಒಂದು ವಿಸ್ಮಯ. ಅವಳ ವಚನಗಳು ಆತ್ಮಕಥಾನಕ ಕಾವ್ಯದ ಸ್ವರೂಪದವು. ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಹಂಬಲಿಸುವ ಅವಳ ಮನ ಆಂತರಿಕ ಹೋರಾಟ ಸುಂದರವಾದ ಭಾವಗೀತೆಯ ರೂಪವನ್ನು ಪಡೆದಿದೆ. ಅಕ್ಕಮಹಾದೇವಿಯ ವಚನಗಳಲ್ಲಿ ಆತ್ಮನಿರೀಕ್ಷಣೆ, ಶರಣಸತಿ ಲಿಂಗಪತಿ ಭಾವ, ತೀವ್ರತರವಾದ ವಿರಕ್ತಿ, ಶಿವನ ಸಾಕಾರ ರೂಪವರ್ಣನೆ, ಪ್ರಕೃತಿ ಪ್ರತಿಮೆಗಳ ಚಿತ್ರಣ ಪ್ರಧಾನವಾಗಿ ಕಂಡುಬರುತ್ತವೆ. ಭಕ್ತಿ ಭಾವಭರಿತವಾಗಿದ್ದ ಆಕೆಯ ಸಾತ್ವಿಕ ಚೈತನ್ಯಕ್ಕೆ ಪ್ರಕೃತಿಯೇ ಜೀವಪೂರ್ಣವಾಗಿ ಸ್ಪಂದಿಸಿದೆ. ಚಿಲಿಮಿಲಿ ಎಂದೋಡುವ ಗಿಳಿಗಳಿರ ನೀವು ಕಾಣಿರೆ, ನೀವು ಕಾಣಿರೆ, ಸರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ, ನೀವು ಕಾಣಿರೆ, ಎರಗಿ ಬಂದಾಡುವ ತುಂಬಿಗಳಿರ ನೀವು ಕಾಣಿರೆ, ನೀವು ಕಾಣಿರೆ, ಕೊಳನ ತಡಿಯಲ್ಲಾಡುವ ಹಂಸೆಗಳಿರ ನೀವು ಕಾಣಿರೆ, ನೀವು ಕಾಣಿರೆ, ಗಿರಿ ಗಹ್ವರದೊಳಗಾಡುವ ನವಿಲುಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಚನ್ನಮಲ್ಲಿಕಾರ್ಜುನ ನೆಲ್ಲಿಹನೆಂದು ನೀವು ಹೇಳಿರೆ ನೀವು ಹೇಳಿರೆ ಎಂಬ ವಚನವು ವಿರಹ ಕಾವ್ಯದ ಅತ್ಯುತ್ಕೃಷ್ಟ ಮಾದರಿಯಾಗಿದೆ. ಅಳಿಸಂಕುಲವೇ ಮಾಮರವೇ ಬೆಳುದಿಂಗಳೇ ಕೋಗಿಲೆಯೇ, ನಿಮ್ಮ ನಿಮ್ಮೆಲ್ಲರನ್ನೂ ಒಂದು ಬೇಡುವೆನು, ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ದೇವರ ಕಂಡರೆ ಕರೆದು ತೋರಿರೆ ಎಂದು ಬಿನ್ನವಿಸುವಲ್ಲಿ ತರುಣಿಯೊಬ್ಬಳು ತನ್ನ ನಲ್ಲನನ್ನು ಅರಸಿ ಕಾನನದಲ್ಲಿ ಅಲೆದಾಡುವ ಚಿತ್ರಕಾವ್ಯವೊಂದು ನಮ್ಮ ಕಣ್ಮುಂದೆ ಬರುತ್ತದೆ. ಉಡುತಡಿಯಿಂದ ಹೊರಟು ಕಲ್ಯಾಣವನ್ನು ಕಂಡು ಶ್ರೀಶೈಲದ ಕದಳಿ ವನದವರೆಗಿನ ಅವಳ ಬದುಕಿನ ಸಂಗತಿಗಳೆಲ್ಲವನ್ನೂ ಅಕ್ಕನ ವಚನಗಳು ಹೊಂದಿವೆ. ಹರನೆ, ನೀನೆನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದ್ದೇ ನೋಡ, ಕಿಚ್ಚಿಲ್ಲದ ಬೇಗೆಯಲ್ಲಿ ಬೆಂದೆನವ್ವ, ಹಸಿವಾದೊಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ ಮುಂತಾದ ವಚನಗಳಲ್ಲಿ ಆಕೆಯ ಭಕ್ತಿ, ವಿರಹ, ಬದುಕು ತಿಳಿಯುತ್ತದೆಯಲ್ಲದೆ ಸ್ತುತಿ ನಿಂದೆಗಳಿಗೆ ತಾಳ್ಮೆಯೇ ಉತ್ತರವೆಂಬ ಅಂಶಗಳು ಮನೋಜ್ಞವಾಗಿ ಬಿತ್ತರಗೊಂಡಿವೆ. ಮನವೆನ್ನದು ತನುವೆನ್ನದು ದನವೆನ್ನದು ಎನ್ನೆನಯ್ಯ, ಮನ ನಿಮ್ಮದು ತನು ನಿಮ್ಮದು ದನ ನಿಮ್ಮದು ಎಂದಿಪ್ಪೆನಯ್ಯ, ಸತಿಯಾನು ಪತಿಯುಂಟು ಸುಖ ಉಂಟೆಂಬುದ ಮನ ಭಾವದಲ್ಲಿ ಅರಿದೆನಾದಡೆ ನಿಮ್ಮಾಣೆಯಯ್ಯ, ನೀನಿರಿಸಿದ ಗೃಹದಲ್ಲಿ ನಿನ್ನಿಚ್ಛೆಯವಳಾಗಿಪ್ಪೆನಲ್ಲದೆ ಅನ್ಯವನರಿಯ ಕಾಣ ಚನ್ನಮಲ್ಲಿಕಾರ್ಜುನ ಎಂಬ ವಚನದಲ್ಲಿ ಶರಣಸತಿ ಲಿಂಗಪತಿ ಭಾವದ ಉತ್ಕೃಷ್ಟತೆಯನ್ನು ಕಾಣಬಹುದಾಗಿದೆ. ವಚನಕಾರರಲ್ಲಿ ಲಿಂಗ ಸಮಾನತೆಯ ಅಂಶಗಳು ಕಂಡುಬರುತ್ತವೆ. ಬಾಳುವ ನೀತಿಯನ್ನು ವಚನಕಾರರು ವೈಚಾರಿಕತೆ ಎಂದಿದ್ದಾರೆ. ಬದುಕುವ ಆಚಾರ, ಬದುಕಲು ಬೇಕಾದ ವಿಚಾರವೇ ವಚನಕಾರರಲ್ಲಿ ತತ್ವಶಾಸ್ತ್ರವಾಗಿ ಪ್ರಕಟಗೊಂಡಿದೆ. ನಡೆನುಡಿ ಒಂದಾದ ಬದುಕನ್ನು ವಚನಕಾರರು ಪ್ರತಿಪಾದಿಸಿದ್ದಾರೆ. ವರ್ಗಭೇದ, ವರ್ಣಭೇದದಂತೆ ಲಿಂಗಭೇದವನ್ನೂ ಒಪ್ಪದ ವಚನಕಾರರು ಲಿಂಗ ಸಮಾನತೆಯನ್ನು ಬಹಳ ಗಟ್ಟಿಯಾಗಿ ಪ್ರತಿಪಾದಿಸಿದ್ದಾರೆ. ವರ್ಣಾಶ್ರಮ ವ್ಯವಸ್ಥೆ ಮತ್ತು ಪಿತೃಪ್ರಧಾನ ಕುಟುಂಬ ಪದ್ಧತಿಗಳಿಂದಾಗಿ ಸಮಾಜದಲ್ಲಿ ಸ್ತ್ರೀಯರು ಅನುಭವಿಸುತ್ತಿದ್ದ ಅಸಮಾನತೆ ಮತ್ತು ಶೋಷಣೆಗಳನ್ನು ಕಂಡ ವಚನಕಾರರು ಸ್ತ್ರೀ ಪುರುಷರಲ್ಲಿ ಭೇದವಿಲ್ಲದ ಉಭಯ ಪ್ರಧಾನ ಕೌಟುಂಬಿಕ ಪರಿಸರಕ್ಕೆ ಪ್ರಾಧಾನ್ಯತೆಯನ್ನು ನೀಡುತ್ತಾರೆ. ಲೌಕಿಕ ಬದುಕಿನೊಂದಿಗೆ ಮಾತ್ರ ಪಾಲುದಾರರಾಗಿದ್ದ ಸ್ತ್ರೀಯರಿಗೆ ಪಾರಮಾರ್ಥಿಕ ನೆಲೆಯ ಅವಕಾಶವನ್ನೂ ವಚನಕಾರರು ಒದಗಿಸುತ್ತಾರೆ. ಆ ಕಾರಣದಿಂದಲೇ ಅಕ್ಕಮಹಾದೇವಿಯಿಂದ ಮೊದಲುಗೊಂಡು ಅಕ್ಕಮ್ಮ, ಅಮುಗೆ ರಾಯಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಪುಣ್ಯಸ್ತ್ರೀ ಕಾಳವ್ವೆ, ಗಂಗಾಂಬಿಕೆ, ದುಗ್ಗಳೆ, ನಾಗಲಾಂಬಿಕೆ, ನೀಲಮ್ಮ, ಮುಕ್ತಾಯಕ್ಕ, ಸೂಳೆ ಸಂಕವ್ವೆ ಮೊದಲಾದ ಸ್ತ್ರೀ ವಚನಕಾರರು ಸ್ವತಂತ್ರವಾಗಿ ತಮ್ಮ ಆಲೋಚನೆಗಳನ್ನು ವಚನಗಳ ಮೂಲಕ ಸಾದರಪಡಿಸಿದರು. 12ನೇ ಶತಮಾನದಲ್ಲಿ ಸ್ತ್ರೀಯರು ಪುರುಷರಿಗೆ ಸಮಾನವಾಗಿ ಪಡೆದ ಅವಕಾಶಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವು ಅತ್ಯಂತ ಪ್ರಮುಖವಾದುದು. ಶತಮಾನಗಳಿಂದ ಅನೂಚಾನವಾಗಿ ಪುರುಷನೇ ಸಾಧಿಸುತ್ತಾ ಬಂದಿದ್ದ ಸಾಹಿತ್ಯ ಸೃಷ್ಟಿ ಕಾರ್ಯಕ್ಕೆ ಮಹಿಳೆಯೂ ಸಮರ್ಥಳು, ಅವಳಿಂದಲೂ ಶ್ರೇಷ್ಠ ಸಾಹಿತ್ಯ ರಚನೆಯ ಕಾರ್ಯ ಸಾಧ್ಯವೆಂಬುದನ್ನು ಹಲವು ವಚನಕಾರ್ತಿಯರು ಜಗತ್ತಿಗೆ ತೋರಿಸಿಕೊಟ್ಟರು. ಅದಕ್ಕೆ ಅವಕಾಶ ದೊರೆತದ್ದು ಮಾತ್ರ ಅನುಭವ ಮಂಟಪದ ಮೂಲಕವೇ. ಮೊದಲ ವಚನಕಾರನಾದ ಜೇಡರ ದಾಸಿಮಯ್ಯನು ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವಾತ್ಮ ಗಂಡೂ ಅಲ್ಲ ಹೆಣ್ಣೂ ಅಲ್ಲ ಎಂದು ಹೇಳಿ ಪ್ರಾಣ ಅಥವಾ ಚೈತನ್ಯಕ್ಕೆ ಹೆಣ್ಣು ಗಂಡು ಎಂಬ ಭೇದವಿಲ್ಲವೆಂದು ಪ್ರತಿಪಾದಿಸಿದ್ದಾನೆ. ಆತ್ಮಕ್ಕೆ ಲಿಂಗಭೇದವಿಲ್ಲ ಎಂಬುದು ಶರಣರು ಘೋಷಿಸಿದ ಸ್ತ್ರೀ ಸಮಾನತೆಯ ಮೊದಲ ಮಂತ್ರವಾಗಿದೆ. ಅಂತರಂಗ ಬಹಿರಂಗಗಳ ಸಾಮರಸ್ಯವನ್ನು ಸಾಧಿಸಹೊರಟ ವಚನಕಾರರು ಸ್ತ್ರೀ ಪುರುಷ ಭೇದದ ಮೂಲ ಬೇರಿಗೆ ಕೊಡಲಿಪೆಟ್ಟು ಹಾಕುವುದರ ಮೂಲಕ ಲಿಂಗ ಸಮಾನತೆಗೆ ಭದ್ರ ಬುನಾದಿ ಹಾಕಿದರು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆತಂತೆ ಕಾಣ ರಾಮನಾಥ ಎನ್ನುವ ದಾಸಿಮಯ್ಯನ ದಾಂಪತ್ಯ ಧರ್ಮದ ಮಾತು ಲಿಂಗ ಸಮಾನತೆಯನ್ನೇ ಪ್ರತಿಪಾದಿಸುತ್ತದೆ. ಅಂಬಿಗರ ಚೌಡಯ್ಯನ ಗಂಡ ಹೆಂಡಿರ ಮನಸ್ಸು ಒಂದಾಗಿದ್ದರೆ ದೇವರ ಮುಂದೆ ನಂದಾ ದೀವಿಗೆಯ ಮುಡಿಸಿದ ಹಾಗೆ ಎಂಬ ಮಾತು ಹಾಗೂ ಅಲ್ಲಮ ಪ್ರಭುವಿನ ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಂಬಂತೆ ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಎಂಬ ವಚನವು ದಂಪತಿಗಳ ಏಕಭಕ್ತಿಯ ಪರಿಣಾಮವನ್ನು ತಿಳಿಸುತ್ತವೆ. ಇತರ ಶರಣರಂತೆ ಅಕ್ಕಮಹಾದೇವಿಯು ಕೂಡ ಸ್ತ್ರೀ ಪುರುಷ ಸಮಾನತೆಯನ್ನು ಸಾರಿದ್ದಾಳೆ. ಕಾಮನ ಗೆಲಿದೆನು ಬಸವ ನಿಮ್ಮ ದಯದಿಂದ, ಸೋಮಧರನ ಇಡಿತಪ್ಪೆನು ಬಸವ ನಿಮ್ಮ ಕೃಪೆಯಿಂದ, ನಾಮದಲ್ಲಿ ಹೆಂಗೂಸೆಂಬ ಹೆಸರಾದಡೇನು ಭಾವಿಸಲು ಗಂಡು ರೂಪು ಬಸವ ನಿಮ್ಮ ದಯದಿಂದ, ಅತಿಕಾಮಿ ಚನ್ನಮಲ್ಲಿಕಾರ್ಜುನಯ್ಯಂಗೆ ತೊಡರ ನಿಕ್ಕಿ ಎರಡರಿಯದೆ ಕೂಡಿದೆನು ಬಸವ ನಿಮ್ಮ ಕೃಪೆಯಿಂದ ಎಂಬ ವಚನದಲ್ಲಿ ಅಕ್ಕ ಮಹಾದೇವಿಯು ನೈಸರ್ಗಿಕವಾಗಿ ಹುಟ್ಟಿನಿಂದ ಹೆಣ್ಣಾದರೂ ಅಂತಸತ್ವದಿಂದ ಪುರುಷರಿಗೆ ಹೆಗಲೆಣೆಯಾಗಿ ಸಾಧನೆ ಮಾಡಿ ಸ್ತ್ರೀವರ್ಗದ ಹೆಮ್ಮೆಯನ್ನು ಎತ್ತಿ ಹಿಡಿದು ಅದಕ್ಕೆ ಬಸವಣ್ಣನವರ ದಯೆ ಮತ್ತು ಕೃಪೆಗಳು ಕಾರಣವೆಂದು ಕೃತಕೃತ್ಯಳಾಗಿದ್ದಾಳೆ. ಅಲ್ಲದೆ ಆಕೆಯು ಅಲ್ಲಿಯವರೆಗೂ ಪುರುಷವರ್ಗದ ಸೊತ್ತಾಗಿದ್ದ ಅಧ್ಯಾತ್ಮ ರಂಗವನ್ನು ಹೊಕ್ಕು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡದ್ದನ್ನು ನಾವು ಮೆಚ್ಚಬೇಕು. ಹೆಣ್ಣು, ಮಣ್ಣು, ಹೊನ್ನುಗಳನ್ನು ಮಾಯೆಗೆ ಹೋಲಿಸಲಾಗಿದ್ದ ಸಾಮಾಜಿಕ ವ್ಯವಸ್ಥೆಗೆ ಬಲವಾದ ಪೆಟ್ಟು ಕೊಟ್ಟದ್ದು ಅಲ್ಲಮಪ್ರಭು. ಆತನ ಹೊನ್ನು ಮಾಯೆಯೆಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯೆಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಎಂಬ ವಚನವು ಸಮಾಜದಲ್ಲಿ ಹೆಣ್ಣಿನ ಬಗೆಗಿದ್ದ ತಪ್ಪು ಕಲ್ಪನೆಯನ್ನು ತೊಡೆದು ಹಾಕಿ ಅವಳೂ ಪುರುಷನಂತೆಯೇ ಒಂದು ಜೀವ ಎಂಬ ಹಿತಕರ ವಾತಾವರಣವನ್ನು ಮೂಡಿಸಿತು. ಸಿದ್ದರಾಮನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಗೆಯ ನೇರಿತ್ತು. ಆದ ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಎಂದು ಹೇಳಿ ಹೆಣ್ಣನ್ನು ಗಂಗೆ, ಗೌರಿ, ಲಕ್ಷ್ಮಿ, ಸರಸ್ವತಿಯರಿಗೆ ಹೋಲಿಸಿ ಹೆಣ್ಣು ಅಬಲೆಯಲ್ಲ, ಆಕೆ ರಾಕ್ಷಸಿಯೂ ಅರ್ಥಾತ್ ಮಾಯೆಯೂ ಅಲ್ಲ, ಅವಳು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ, ಅಂದರೆ ಅವಳು ಪ್ರತ್ಯಕ್ಷ ದೈವವೆಂಬ ನಿಶ್ಚಿತ ಅಭಿಪ್ರಾಯವನ್ನು ಮೂಡಿಸುತ್ತಾನೆ. ಸತಿಪತಿಗಳ ಸಂಬಂಧ ಯಾವ ಮಟ್ಟಕ್ಕೇರಬಲ್ಲದು ಎಂಬುದನ್ನು ಸಮಾಜಕ್ಕೆ ತೋರಿಸಿದ ವಚನಕಾರರೆಂದರೆ ಮೋಳಿಗೆಯ ಮಾರಯ್ಯ ಮತ್ತು ಆತನ ಪತ್ನಿ ಮಹಾದೇವಮ್ಮ. ತನ್ನ ಪತ್ನಿಯ ಔನ್ನತ್ಯದ ಮಾತಿಗೆ ಪ್ರತಿಯಾಗಿ ಮಾರಯ್ಯನು, ಎನ್ನ ಭಕ್ತಿಗೆ ನೀ ಶಕ್ತಿಯಾದ ಕಾರಣ, ಎನ್ನ ಸತ್ಯಕ್ಕೆ ನೀ ಸತಿಯಾದ ಕಾರಣ, ಎನ್ನ ಸುಖ ದುಃಖ ನಿನ್ನ ಸುಖ ದುಃಖ ಅನ್ಯವಿಲ್ಲ, ಇದಕ್ಕೆ ಭಿನ್ನವೇನು ಹೇಳ ನಿಕಳಂಕ ಮಲ್ಲಿಕಾರ್ಜುನ ಎನ್ನುತ್ತಾನೆ. ನನ್ನ ಭಕ್ತಿಗೆ ನೀನೇ ಶಕ್ತಿ, ನನ್ನ ಸತ್ಯಕ್ಕೆ ನೀನು ಸತಿ ಎಂದು ತನ್ನ ಸಾಧನೆಯಲ್ಲಿ ಅವಳ ಮಹತ್ವವನ್ನು ಮನಗಾಣುತ್ತಾನೆ. ಇದು ನಿಜವಾದ ದಾಂಪತ್ಯ ಮತ್ತು ಲಿಂಗ ಸಮಾನತೆ. ಸತಿಪತಿಗಳ ಸಂಬಂಧ ಯಾವ ಮಟ್ಟಕ್ಕೇರಬಲ್ಲುದೆಂಬುದನ್ನು ಲೋಕಕ್ಕೆ ತೋರಿಸುವ ಉಜ್ವಲ ಉದಾಹರಣೆ ಇದು. ಹಡಪದ ಲಿಂಗಮ್ಮಳ ವಚನವು ಹೆಣ್ಣಿನ ಬದುಕಿನ ವಿವಿಧ ಮಜಲುಗಳನ್ನು ಅನಾವರಣಗೊಳಿಸುತ್ತದೆ. ಕನಿಷ್ಠದಲ್ಲಿ ಹುಟ್ಟಿದೆ, ಉತ್ತಮದಲ್ಲಿ ಬೆಳೆದೆ, ಸತ್ಯ ಶರಣರ ಪಾದವಿಡಿದೆ. ಆ ಶರಣರ ಪಾದವಿಡಿದು ಗುರುವ ಕಂಡೆ, ಲಿಂಗವ ಕಂಡೆ, ಜಂಗಮವ ಕಂಡೆ, ಪಾದೋದಕವ ಕಂಡೆ, ಪ್ರಸಾದವ ಕಂಡೆ. ಇಂತಿವರ ಕಂಡೆನ್ನ ಕಂಗಳ ಮುಂದಣ ಕತ್ತಲೆ ಹರಿಯಿತ್ತು, ಕಂಗಳ ಮುಂದಣ ಕತ್ತಲೆ ಹರಿಯಲೊಡನೆ ಮಂಗಳದ ಮಹಾಬೆಳಗಿನೊಳಗೋಲಾಡಿ ಸುಖಿಯಾದೆನಯ್ಯ ಅಪ್ಪಣ ಪ್ರಿಯ ಚನ್ನಬಸವಣ್ಣ ಎಂಬ ವಚನವು ಹೆಣ್ಣೊಬ್ಬಳು ಹುಟ್ಟಿನಿಂದ ಕನಿಷ್ಠಳಾಗಿ ಮಹಾ ಬೆಳಗಿನ ಮೂಲಕ ಸುಖಿಯಾದ ಪರಿಯನ್ನು ಸಮರ್ಥ ರೀತಿಯಲ್ಲಿ ಪ್ರತಿಬಿಂಬಿಸುತ್ತದೆ. ಅನುಭವ ಮಂಟಪದಲ್ಲಿ ಲಿಂಗ ಸಮಾನತೆಯ ಪ್ರತೀಕದಂತಿರುವ ಚನ್ನಬಸವಣ್ಣನ ವಚನವೊಂದು ಹೀಗಿದೆ. ಆದ್ಯರ 60 ವಚನಕ್ಕೆ ಪ್ರಭುದೇವರ 10 ವಚನ, ಪ್ರಭುದೇವರ 10 ವಚನಕ್ಕೆ ಅಜಗಣ್ಣನ 5 ವಚನ, ಅಜಗಣ್ಣನ 5 ವಚನಕ್ಕೆ ಮಹಾದೇವಿಯಕ್ಕಗಳ 1 ವಚನ ನಿರ್ವಚನ ಎಂಬ ವಚನದಲ್ಲಿ ಅಲ್ಲಮಪ್ರಭು ಮತ್ತು ಅಜಗಣ್ಣನ ವಚನಗಳ ಶ್ರೇಷ್ಠತೆಯನ್ನು ತಿಳಿಸುತ್ತಾ ಅಕ್ಕಮಹಾದೇವಿಯ ಒಂದು ವಚನದ ಹೆಗ್ಗಳಿಕೆಯನ್ನು ತಿಳಿಸುತ್ತಾನೆ. ಇದರ ಮೂಲಕ ನಾವು ಅನುಭವ ಮಂಟಪ ಮತ್ತು ಮಹಾಮನೆಗಳು ಎತ್ತಿ ಹಿಡಿದ ಸ್ತ್ರೀ ಶ್ರೇಷ್ಠತೆಯನ್ನು ಅರಿಯುತ್ತಾ ವಚನ ಚಳವಳಿಯು ಲಿಂಗ ಸಮಾನತೆಗೆ ಕೊಟ್ಟ ಪ್ರಾಮುಖ್ಯತೆಯನ್ನು ತಿಳಿಯಬಹುದು.
ಇದುವರೆಗೆ ವಚನ ಚಳುವಳಿಯಲ್ಲಿ ಬರುವ ಲಿಂಗ ಸಮಾನತೆ ಮತ್ತು ಅಕ್ಕಮಹಾದೇವಿ ಈ ಕುರಿತು ಮಾತನಾಡಿದವರು ಉಪನ್ಯಾಸಕರಾದ ರವಿ ಆರ್.ಎನ್.